ಗೋವಿನ ವಿಷಯದಲ್ಲಿ ಜಗಳಾಗುವಾಗ ಮಾಡೋದು ಸರಿಯಲ್ಲ ನಮಗೆ ಮಹಾಭಾರತದಲ್ಲಿ ನೋಡಿದ್ರೆ ದ್ರೋಣನಿಗೆ ಒಂದು ಗೋವಿನ ದ್ವಪದ ಕೊಡದೇ ಇದ್ದದ್ರಿಂದಲೇ ಮಹಾಭಾರತ ಯುದ್ಧ ಆಯಿತು ಒಂದು ಗೋವಿನ ಪ್ರತ ಎಷ್ಟು ಮಹತ್ವ ಇದೆ ಭಾರತ ದೇಶದಲ್ಲಿ ಅನ್ನೋದು ಮಹಾಭಾರತದ ಕಥೆಯಲ್ಲೇ ಗೊತ್ತಾಗ್ತದೆ ಒಂದು ಗೋವಿನ ಮಹತ್ವ ಆಗಿರುವಾಗ ತದನಂತರವೂ ಅಷ್ಟೇ ಗೋವು ಪ್ರತಿಯೊಂದು ಹಂತದಲ್ಲಿಯೂ ಕೂಡ ನಮಗೆ ಪೂಜ್ಯವಾಗಿತ್ತು ನಮಗೆ ನೋಡಿದ್ರೆ ಎಲ್ಲ ಪ್ರಾಣಿಗಳಿಗೂ ರಕ್ಷಣೆ ಇದೆ ವನ್ಯ ಪ್ರಾಣಿಗಳಿಗೆ ರಕ್ಷಣೆ ಇದೆ ಬೀದಿ ನಾಯಿಗೆ ರಕ್ಷಣೆ ಇದೆ ಬೀದಿ ನಾಯಿಯ ಬಗ್ಗೆ ನಾವು ಸುಪ್ರೀಂ ಕೋರ್ಟ್ ಅವರಿಗೆ ಹೋಗ್ತಾರೆ ರಕ್ಷಣೆಯನ್ನು ಒದಗಿಸ್ತಾರೆ ಆದರೆ ಗೋವಿಗೆ ಒಂದು ರಕ್ಷಣೆ ಕೊಡುವಾಗ ಯಾಕೆ ಯಾರಿಗೂ ಅಷ್ಟೊಂದು ಬೇಸರ ಆಗ್ತದೆ ಅಂತ ಗೊತ್ತಾಗೋದಿಲ್ಲ ಈಗ ಗೋವಿನ ರಕ್ಷಣೆ ಆಗಬೇಕು ಅದರಿಂದಾಗಿ ಗೋವಿನಿಂದಾಗಿಯೇ ಸಮಾಜದಲ್ಲಿ ಕಲ ಬ್ರಿಟಿಷರ ಕಾಲದಲ್ಲಿಯೂ ಅಷ್ಟೇ ಈ ಗೋವಿನ ವಿಷಯವನ್ನೇ ಎತ್ತಿಕೊಂಡು ಅವರು ನಮ್ಮ ಸಮಾಜದಲ್ಲಿ ಬಿರುಪು ಹುಟ್ಟಿಸುವಂತೆ ಮಾಡಿದ್ದಾರೆ ನಮ್ಮ ದೇಶದಲ್ಲಿ ಅದನ್ನು ನಂತರ ನಿಲ್ಬೇಕಾಗಿತ್ತು ಆದರೆ ಅದು ನಿಲ್ತಾ ಇಲ್ಲ ಈಗ ಬಸವಾದ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಗೋ ರಕ್ಷಣೆಗಾಗಿ ಒಂದು ಕಾನೂನನ್ನು ಅನ್ನತದೆ ಆ ಕಾನೂನು ಬಂದ ಮೇಲೆ ಒಂದು ನೆಮ್ಮದಿಯ ವಾತಾವರಣ ಸೃಷ್ಟಿಯಾಗಿದೆ ಗೋಗಳಿಗೂ ಒಂದು ತೃಪ್ತಿ ಅತ್ಯುತ್ತ ಹೋರಾಟವೂ ಕಡಿಮೆ ಆಗಿದೆ ಅದನ್ನು ಈಗ ತಿದ್ದುಪಡಿ ಮಾಡಬಾರ್ದು ಮಾಡಿ ಮತ್ತೆ ಮೊದಲಿನ ಹಾಗೆ ಕೋಮುದ್ವೇಷಕ್ಕೋ ಅಥವಾ ಇನ್ಯಾವುದೋ ಆಂತರಿಕ ಜಗಳಕ್ಕೂ ಅವಕಾಶ ಮಾಡಿಕೊಡಬಾರ್ದು ಈ ಕಾಯಿದೆಯನ್ನು ತಿದ್ದುಪಡಿ ಮಾಡಬಾರ್ದು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದೇವೆ ಸಂವಿಧಾನದಲ್ಲಿ ಅಷ್ಟೇ ಸಂವಿಧಾನದ ಆರ್ಟಿಕಲ್ ನಲ್ವತ್ತೆಂಟರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಅಂತ ಹೇಳಿ ಮಹಾತ್ಮ ಗಾಂಧಿಯವರು ಕೂಡ ಗೋಧೆ ಮಾಡಬಾರ್ದು ಅಂತ ಹೇಳಿದವ್ರೆ ಅಂಥದ್ದಲ್ಲಿ ಸಂವಿಧಾನದ ಪುಸ್ತಕವನ್ನು ಕೈಯಲ್ಲೇ ಇಟ್ಕೊಂಡು ಮಹಾತ್ಮ ಗಾಂಧಿ ಆದರ್ಶ ಅದನ್ನು ನಾವು ಅಂತ ಹೇಳುವ ಸರ್ಕಾರ ನಮಗೆ ಇರುವಾಗ ಈ ಕಾನೂನನ್ನು ತಿದ್ದುಪಡಿ ಮಾಡುವ ಅವಶ್ಯಕತೆ ಆದರೂ ಏನು ಅಂತ ಸಂಶಯ ಬರ್ತದೆ ಆದ್ದರಿಂದ ಕಾಯ್ದೆ ಬಂದ ಮೇಲೆ ಹೋರಾಟ ಮಾಡುದು ತುಂಬಾ ಕಷ್ಟ ಕಾಯ್ದೆ ಬರುವ ಮೊದಲೇ ನಾವು ಒಂದು ಎಚ್ಚರಿಸುವುದು ಏನಂದ್ರೆ ದಯವಿಟ್ಟು ಈ ಕಾಯ್ದೆಯನ್ನು ಬದಲಾವಣೆ ಮಾಡಬೇಡಿ ಗೋಸಂರಕ್ಷಣಾ ಏನು ಕರ್ನಾಟಕದಲ್ಲಿ ಇದೆ ಅದು ಹಾಗೆ ಇರಲಿ ಎಲ್ಲರೂ ಸಂತೋಷದಿಂದ ಸುಟ್ಟವಾಗಿ ನೆಮ್ಮದಿಯಿಂದ ಶಾಂತಿಯಿಂದ ಮಾಡಲಿ ಅಂತ ಹೇಳೋದು ನಮ್ಮ ಒಂದು ಆಗ್ರಹ ಮತ್ತು ವಿನಂತಿ ಅಲ್ವಾ ಭಾರತ್ ಮಟಾಕಿ ಮಟಾಕಿ ವಿಶ್ವ ಹಿಂದೂ ಪರಿಷತ್ ರಕ್ಷಾ ವಿಭಾಗ ಕಡಬ ಪ್ರಕಂಡ ಈ ಸಂಘಟನೆ ನೇತೃತ್ವದಲ್ಲಿ ನಡೆಯುವಂತ ಗೋವಿನ ಹಿತಕ್ಕೋಸ್ಕರ ಈಗಾಗಲೇ ರಾಜ್ಯ ಸರ್ಕಾರ ಗೋ ಹತ್ಯಾ ಕಾನೂನನ್ನು ತಿದ್ದುಪಡಿ ತರುವ ಆ ಒಂದು ಬಿಲ್ ಏನಿದೆ ಕಾನೂನು ಏನಿದೆ ಆ ಕಾನೂನನ ವಿರುದ್ಧ ಹೋರಾಟ ಮಾಡಿರ್ತಕ್ಕಂತ ಸೇರಿರ್ತಕ್ಕಂತ ನನ್ನೆಲ್ಲ ಭಾರತೀಯ ನನ್ನೆಲ್ಲ ಸಂಘಟನೆಯ ಕಾರ್ಯಕರ್ತ ಬಂಧುಗಳೇ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಳೆದ ಮೂರು ವರ್ಷ ಎರಡೂರು ವರ್ಷಗಳ ಹಿಂದೆ ಧರ್ಮದ್ರೋಹಿ ಅವಿವೇಕಿ ಸರ್ಕಾರ ಈ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದಿದೆ ಕರ್ನಾಟಕ ರಾಜ್ಯದಲ್ಲಿ ಯಾವಾಗ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಿದೋ ಆ ಎಲ್ಲ ಸಂದರ್ಭಗಳಲ್ಲೂ ಈ ರಾಜ್ಯದಲ್ಲಿ ಇರತಕ್ಕಂಥ ಬಹುಸಂಖ್ಯಾತ ಹಿಂದೂ ಸಮಾಜದ ಮೇಲೆ ಒಂದಷ್ಟು ಆಕ್ರಮಣ ಮಾಡತಕ್ಕಂಥ ತುಳಿತ ಮಾಡತಕ್ಕಂಥ ಪ್ರಯತ್ನವನ್ನ ಆಗಾಗ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಈ ಹಿಂದಿನ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದ್ದಾಗ ಗೋವಿನ ಹಿತಕ್ಕೋಸ್ಕರ ಗೋವಿನ ರಕ್ಷಣೆಗೋಸ್ಕರ ಎರಡ್ ಸಾವಿರದ ಇಪ್ಪತ್ತ ಒಂದು ಇಪ್ಪತ್ತರಲ್ಲಿ ಒಂದು ಕಾನೂನನ್ನ ತಿದ್ದುಪಡಿಗೆ ತಂದ್ರು ಆ ಅಕ್ರಮವಾಗಿ ಗೋ ಸಾಗಾಟ ಮಾಡತಕ್ಕಂತ ವಾಹನವನ್ನ ಜಪ್ತಿ ಮಾಡತಕ್ಕಂಥದ್ದು ಜೊತೆಗೆ ಅಕ್ರಮವಾಗಿ ಗೋ ಸಾಗಾಟ ವ್ಯಕ್ತಿಗಳಿಗೆ ಕಠಿಣ ಶಿಕ್ಷೆ ಒಳಪಡಿಸುವಂತದ್ದು ಈ ರೀತಿ ತಿದ್ದುಪಡಿ ತಂದು ಈ ರಾಜ್ಯದಲ್ಲಿ ಗೋವಿನ ರಕ್ಷಣೆಗೋಸ್ಕರ ಒತ್ತು ಕೊಡುವಂತ ಕೆಲಸ ಕಾರ್ಯವನ್ನ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಸರ್ಕಾರ ಮಾಡಿತ್ತು ಬಂದ್ಗೆಲ್ಲ ನಮ್ಗೆಲ್ಲರಿಗೂ ಗೊತ್ತಿದೆ ಈ ರಾಜ್ಯದಲ್ಲಿ ಎರಡೂವರೆ ವರ್ಷಗಳ ಕಾಲ ಆಡಳಿತ ಮಾಡಿರತಕ್ಕಂತ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ನಿರಂತರವಾಗಿ ಹಿಂದೂ ಸಮಾಜದ ವಿರುದ್ಧ ಆಕ್ರಮಣ ಒಂದಷ್ಟು ತುಲಿತವನ್ನ ಮಾಡತಕ್ಕಂತ ಪ್ರಯತ್ನ ಮಾಡಿದ್ದಾರೆ ಆ ಮುಂದುವರಿದ ಭಾಗವೇ ಇವತ್ತು ಆ ಒಂದು ಬಸವರಾಜ ಬೊಮ್ಮಾಯಿ ಅವರು ತಂದಿರತಕ್ಕಂತ ತಿದ್ದುಪಡಿ ಮಾಡಿರತಕ್ಕಂತ ಗೂ ಕಾನೂನಿನ ಬಿಲ್ ಏನಿದೆ ಅದನ್ನು ಮತ್ತೆ ಅಕ್ರಮ ಹೋಸಾಗಾರರ ಪರವಾಗಿ ಅವರಿಗೆ ಸುಲಲಿತವಾಗುವುದಕ್ಕೋಸ್ಕರ ಇವತ್ತು ಆ ಬಿಲ್ ಅನ್ನ ತಿದ್ದುಪಡಿ ಮಾಡುವುದಕ್ಕೋಸ್ಕರ ಒಂದು ದುಸ್ಸಾಹಸಕ್ಕೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಕೈ ಹಾಕಿದೆ ನಮ್ಮೆಲ್ಲರ ಆಗ್ರಹ ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದಾಗಲೂ ಗೋವಿನ ರಕ್ಷಣೆಗೋಸ್ಕರ ಕಾನೂನು ಬರಬೇಕಾಗಿತ್ತು ಗೋವಿನ ರಕ್ಷಣೆಗೋಸ್ಕರ ಕಾನೂನು ಬರಲಿಲ್ಲ ಈ ದೇಶದ ಹೋರಾಟ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿರ್ತಕ್ಕಂತ ಗಾಂಧೀಜಿಯರ ಕನಸೇನಿತ್ತು ನಾವು ಸ್ವಾತಂತ್ರ್ಯ ತಂದವರು ಅಂತ ಇವತ್ತು ಏನು ಫೋರ್ಸ್ ಕೊಟ್ಟು ಆ ಒಂದು ಆಡಳಿತ ಮಾಡುವುದಕ್ಕೋಸ್ಕರ ಸ್ವಾತಂತ್ರ್ಯ ತಂದಿದ್ದೇವೆ ಅಂತ ಆಗಾಗ ಏನು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಸ್ವಾತಂತ್ರ್ಯ ಹೋರಾಟದಲ್ಲಿಯೂ ಈ ರೀತಿಯ ಬ್ರಿಟಿಷರನ್ನ ಈ ನೆಲದಿಂದ ಓಡಿಸಿ ಮತ್ತೆ ಈ ದೇಶದಲ್ಲಿ ಕಾನೂನು ತರಬೇಕು ಗೋವಿಗೆ ಆದ್ಯತೆ ಕೊಡಬೇಕು ಅನ್ನುವಂತ ದೃಷ್ಟಿಕೋನ ಇಟ್ಟುಕೊಂಡು ಸ್ವಾತಂತ್ರ್ಯ ಹೋರಾಟ ನಡೆದಿತ್ತು ಆ ಹೋರಾಟ ನಡೆದ ನಂತರ ಬಂದಿರತಕ್ಕಂತ ಎಲ್ಲ ಸರ್ಕಾರ ಕಾಲ ಕಾಲದಲ್ಲಿ ಬಂದಿರತಕ್ಕಂಥ ಸರ್ಕಾರ ಗೋವಿನ ಬಗ್ಗೆ ಪ್ರಹಾರ ಮಾಡತಕ್ಕಂಥ ಗೋವಿನ ಬಗ್ಗೆ ರಕ್ಷಣೆ ಮಾಡತಕ್ಕಂಥದನ್ನು ಬಿಟ್ಟು ಗೋಕರ್ಗೆ ಗೋ ಬ ಭಕ್ಷಕರಿಗೆ ಬೇಕಾಗಿರ್ತಕ್ಕಂಥ ಕಾನೂನು ತರುವಂತ ಪ್ರಯತ್ನ ಮತ್ತು ಕಾನೂನು ತಂದಿರತಕ್ಕಂತ ಸಾಕಷ್ಟು ಉದಾಹರಣೆಗಳನ್ನು ಕಂಡಿದ್ದೇವೆ ಆದ್ರೆ ಕಳೆದ ಏಳು ವರ್ಷಗಳದ್ದು ತಂದಿರತಕ್ಕಂಥ ಕಾನೂನನ್ನ ಮತ್ತೆ ತಿದ್ದುಪಡಿ ಮಾಡಿದ್ರೆ ಮತ್ತೆ ತಿದ್ದುಪಡಿ ಮಾಡಿದಾಗ ಈ ರಾಜ್ಯದಲ್ಲಿ ಮತ್ತೆ ಅಶಾಂತಿ ನಿರ್ಮಾಣ ಆಗ್ತದೆ ಅನ್ನುವಂತ ಸಂದೇಶವನ್ನ ಸರ್ಕಾರಕ್ಕೆ ಕೊಡಬೇಕಾಗಿದೆ ನಮ್ ಗೊತ್ತಿದೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಈ ರಾಜ್ಯದ ಉಪಮುಖ್ಯರ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಆಗಾಗ ದೇವಸ್ಥಾನಗಳಿಗೆ ಹೋರಾಟ ಮಾಡ್ತಾರೆ ದೇವಸ್ಥಾನ ಆ ಒಂದು ದೇವಸ್ಥಾನಗಳಿಗೆ ಹೋಗಿ ಗೋವಿನ ಪೂಜೆ ಮಾಡತಕ್ಕಂತ ವ್ಯಕ್ತಿ ಇವತ್ತು ಡಿ ಕೆ ಶಿವಕುಮಾರ್ ಆ ಒಂದು ಸದನದ ಒಲೆಗಳು ಇದ್ದಾಗ್ಲು ಮತ್ತೆ ಗೋವನ ಗೋವಿನ ಹತ್ಯೆ ಮಾಡೋದಕ್ಕೋಸ್ಕರ ಅದಕ್ಕೆ ಸುಲಲಿತವಾಗಿರ್ತಕ್ಕಂಥ ಕಾನೂನು ತರ್ತಾರೆ ಅಂತ ಹೇಳಿ ಯಾರನ್ನು ನಂಬಬೇಕು ಯಾವುದು ನಾಟಕ ಅಂತ ಅರ್ಥ ಆಗ್ತಾ ಇಲ್ಲ ಬಂದಗಳ ನಾವೆಲ್ಲರೂ ಇವತ್ತು ನಮ್ಮ ಆಗ್ರಹ ಒಂದೇ ಯಾವುದೇ ಕಾರಣಕ್ಕೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ತಂದಿರತಕ್ಕಂತ ಬಿಲ್ ಅನ್ನ ತಿದ್ದುಪಡಿ ಮಾಡಬಾರದು ಬಹುಸಂಖ್ಯಾತ ಹಿಂದೂ ಸಮಾಜದ ಭಾವನೆ ಏನಿದೆ ಆ ಭಾವನೆಗೆ ಗೌರವ ಕೊಡುವಂತ ಕೆಲಸ ಕಾರ್ಯವನ್ನ ಇನ್ನಾದರೂ ತಾವು ಮಾಡಿ ಅನ್ನುವಂತ ಆಗ್ರಹಕ್ಕೋಸ್ಕರ ಇವತ್ತು ರಸ್ತೆ ಗೆಲ್ಲದಿದ್ದಾವೆ ಒಂದ್ರೆ ನಮ್ಮೆಲ್ಲರ ಆಗ್ರಹ ಒಂದು ಯಾವುದೇ ಕಾಲಕ್ಕೆ ತಿದ್ದುಪಡಿ ಮಾಡಬೇಡಿ ತಿದ್ದುಪಡಿ ಮಾಡಿದಾಗ ಮತ್ತೆ ಈ ರಾಜ್ಯದಲ್ಲಿ ಅಶಾಂತಿ ನಿರ್ಮಾಣ ಆಗ್ತದೆ ಕಳೆದ ಎರಡು ವರ್ಷಗಳ ಇತಿಹಾಸವನ್ನು ತಗೊಳ್ಳಿ ಎರಡು ವರ್ಷಗಳಲ್ಲಿ ಯಾವುದೇ ಪಾನಗಳಲ್ಲಿ ಗೋವಿನ ಅಕ್ರಮ ಸಾಗಾಟಕ್ಕೋಸ್ಕರ ಆ ಒಂದು ಕೇಸ್ ಗಳ ನಡೀಲಿಲ್ಲ ಹೋಮಗಳೇ ನಡೀಲಿಲ್ಲ ಮತ್ತೆ ಈ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಬೇಕು ಅಂತ ಹೇಳಿದ್ರೆ ತಾನು ತಿದ್ದುಪಡಿ ತರಬೇಡಿ ಎನ್ನುವಂತ ಆಗ್ರಹವನ್ನ ಇವತ್ತು ಸರ್ಕಾರಕ್ಕೆ ಮಾಡಬೇಕಾಗಿದೆ ಈ ದೇಶದಲ್ಲಿ ಶಾಂತಿ ಸುವ್ಯವಸ್ಥೆ ಬೇಕು ಅಂತ ಹೇಳಿದ್ರೆ ಗೋವಿನ ಹತ್ಯೆಯ ಬಗ್ಗೆ ಕಠಿಣ ಕಾನೂನು ಬೇಕು ಗೋವಿನ ಹತ್ಯೆಯ ಬಗ್ಗೆ ಕಟ್ಟು ಕಠಿಣ ಕಾನೂನು ಬಂದಾಗ ಮಾತ್ರ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ತರಲಿಕ್ಕೆ ಸಾಧ್ಯ ಇದೆ ಅದನ್ನ ತಾವು ಮಾಡಿ ಬಹುಸಂಖ್ಯಾತ ಹಿಂದೂ ಸಮಾಜಕ್ಕೆ ನ್ಯಾಯ ಕೊಡಿ ಯಾವುದೇ ಕಾರಣಕ್ಕೆ ಇವತ್ತು ಅಲ್ಪಸಂಖ್ಯಾತರು ಈ ಬಿಲ್ಲಿನ ಬಗ್ಗೆ ಉತ್ತರ ತರ್ತಾ ಇಲ್ಲ ತಾವು ಯಾಕೆ ಈ ಮುಂದೆ ಹೋಗಿ ಬಿಲ್ನ ತಿದ್ದು ಬಳಿ ತರ್ತೀರಿ ಅಂತ ಗೊತ್ತಿಲ್ಲ ಬಹುಸಂಖ್ಯಾತರ ಭಾವನೆಗೆ ಧಕ್ಕೆ ತಂದು ಅಲ್ಪಸಂಖ್ಯಾತರನ್ನ ಮನ್ನಣೆ ಮಾಡೋದೋಸ್ಕರ ಖುಷಿ ತರುವಾಗೋಸ್ಕರ ಈ ಬಿಲ್ ತರ್ತಾ ಇದೀರಿ ಅಂತ ನಾವು ನಂಬುತ್ತೇವೆ ಖಂಡಿತ ಇದರಲ್ಲಿ ನಮ್ಮ ವಿರೋಧ ಇದೆ ಇಡೀ ಭಾರತೀಯ ಜನತಾ ಪಾರ್ಟಿ ಇರ್ಬೋದು ಸಂಘ ಪರಿವಾರ ಇರ್ಬೋದು ಇವತ್ತು ರಸ್ತೆ ಗಿಲ್ದು ಹೋರಾಟ ಮಾಡ್ತಾ ಇದ್ರ ಯಾವುದೇ ಕಾರಣಕ್ಕೆ ತಿದ್ದುಪಡಿ ತರಬೇಡಿ ಬಹುಸಂಖ್ಯಾತ ಹಿಂದೂ ಸಮಾಜಕ್ಕೆ ಗೌರವ ಕೊಡಿ ನಮ್ಮ ಭಾವನೆಗೆ ತಾವು ಗೌರವ ಕೊಡಿ ಅನ್ನೋಂತ ಆಗ್ರಹದೊಂದಿಗೆ ನನ್ನೆರಡು ಮಾತನ್ನಿಸ್ತೇನೆ ಏನು ಕಾಂಗ್ರೆಸ್ ಸರ್ಕಾರಕ್ಕೆ ಸರ್ಕಾರಕ್ಕೆ ಇದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಬರ್ತೇನೆ ಅದೇ ಅವ ಅದೇ ರೀತಿಯಲ್ಲಿ ಅವರೇ ಹೊರಟು ಕೊಟ್ಟ ಹಿಂದೂಗಳ ಮಾನಸಿಕ ಸ್ಥಿತಿ ಏನಿದೆ ಅದನ್ನು ಗೌರವಿಸುವಂತ ಮನೋಭಾವ ಅಂತೂ ಆ ಉದ್ಭಟ ಸಿದ್ದರಾಮಯ್ಯ ಸರ್ಕಾರಕ್ಕೆ ಇಲ್ಲ ಅಂತ ಹೇಳುವಂತದ್ದು ಎಲ್ಲಾ ಹಿಂದೂಗಳಿಗೆ ಜೊತೆ ಗೊತ್ತಾಗಿದೆ ಏನು ಹಿಂದೂಗಳ ಮನಸ್ಸಿಗೆ ಆಘಾತವನ್ನು ತರುವಂತದ್ದು ಏನು ಎರಡ್ ಸಾವಿರದ ಇಪ್ಪತ್ತರ ಆ ಜಾನುವಾರು ಹತ್ಯೆ ನಿಷೇಧ ಕಾಯ್ದೆಯನ್ನು ಸರ್ಕಾರ ಏನು ತಂದಿತ್ತ ಅದನ್ನು ಬಟ್ಟಿ ಕಠಿಣಗೊಳಿಸುವ ಬದಲಿಗೆ ಇವತ್ತು ಸರ್ಕಾರ ಸಡಿಲ ಕೊಲಿಸಲಿ ಕೊಲಿಸ್ಲಿಕ್ಕೆ ಹೊರಟಿದೆ ಅದರ ಉದ್ದೇಶ ಒಂದೇ ಅಲ್ಪಸಂಖ್ಯಾತರನ್ನು ಹೋಲೈಕೆ ಮಾಡಬೇಕು ಏನು ಅಲ್ಪಸಂಖ್ಯಾತರು ಅಥವಾ ಗೋ ಹತ್ಯೆಯನ್ನು ಮಾಡುವವರು ಆ ಸಿಕ್ಕಿಬಿದ್ದಂತಹ ವಾಹನಗಳನ್ನ ಆ ಗೋ ಸಾಗಾಟ ಮಾಡಿದಂತಹ ಹತ್ಯೆಗೆ ಸಾಗಾಟ ಮಾಡಿದಂತಹ ವಾಹನಗಳನ್ನು ಯಾವುದೇ ರೀತಿಯ ಅಹ್ ಜಾಮೀನು ಕಠಿಣ ಜಾಮೀನು ಇಲ್ಲದೆ ಅದನ್ನು ಬಿಡು ಬಿಡುಗಡೆಗೊಳಿಸುವಂತಹ ಕಾನೂನನ್ನು ತಂದ್ರೆ ಏನು ಗೋಹತ್ಯೆಗಾಗಿ ಹೋರಾಟ ನಡೀತದ ಏನು ಗೋಹತ್ಯೆಗಾಗಿ ಇವತ್ತು ಜನ ರಸ್ತೆಗೆ ಇಳಿದು ಹೋರಾಟ ಮಾಡ್ತಾ ಇದ್ದಾರ ಅವರ ಮನಸ್ಸಿಗೆ ಬೇಜಾರು ಆಗುವಂತ ವಿಷಯ ಅವರಿಗೆ ಅದನ್ನು ತಂದ್ರೆ ಇನ್ನಷ್ಟು ಗೋಹತ್ಯೆ ಆಗುದರಲ್ಲಿ ಯಾವುದೇ ಸಂಶಯ ಇಲ್ಲ ಏನು ಗೋ ಕಳ್ಳರು ಮತ್ತು ಗೋಹತ್ಯೆ ಮಾಡುವವರು ನಿರಂತರವಾಗಿ ರಾಜಾರೋಷವಾಗಿ ಗೋವನ್ನು ಸಾಗಾಟ ಮಾಡಿ ಹತ್ಯೆ ಮಾಡಿ ಅದನ್ನು ವಿಲೇವಾರಿ ಮಾಡುವಂತದ್ದು ನಾವು ನಮ್ಮ ಕಣ್ಣೆದುರಿಗೆ ನೋಡ್ಬೋದು ಇವತ್ತು ಏನು ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆಯನ್ನಾಗಿರ್ಬೋದು ಎಸ್ ಪಿ ಅವರಾಗಿರ್ಬೋದು ಎಲ್ಲ ಪೊಲೀಸ್ ಇಲಾಖೆ ಎಲ್ಲರೂ ಕೂಡ ಇವತ್ತು ಗೋ ಹತ್ಯೆ ಬಗ್ಗೆ ಕಠಿಣ ಕಾನೂನು ಜಾರಿಗೊಳ್ಬೇಕು ಅವರ ಬಗ್ಗೆ ಕ್ರಮ ತಗೊಳ್ಬೇಕು ಅಂತ ಹೇಳುವಂತಹ ಆ ಕಾನೂನನ್ನು ಸಂರಕ್ಷಣೆ ಮಾಡಬೇಕು ಅಂತ ಅವರ ಅವರ ಕೆಲಸವನ್ನು ಅವ್ರು ಮಾಡ್ತಾ ಇದ್ರೆ ಇವತ್ತು ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರ ಯಾವುದೇ ರೀತಿಯ ರಾಜ್ಯದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿಯ ಕೆಲಸವನ್ನು ಮಾಡದೆ ಇವತ್ತು ಏಕಮುಖವಾಗಿ ಕೇವಲ ಆ ಗೋಹತ್ಯೆ ಗೋ ಕಳ್ಳರನ್ನು ರಕ್ಷಣೆ ಮಾಡಲಿಕ್ಕೆ ಬೇಕಾಗಿ ಅಲ್ಪಸಂಖ್ಯಾತರ ಪುಷ್ಟೀಕರಣ ಮಾಡ್ತಾರೆ ಮಾಡ್ತಾ ಇವತ್ತು ಯಾವ ರೀತಿಯಲ್ಲಿ ಹೋಗಿದ್ದಾರೆ ಅಂತ ಹೇಳಿದ್ರೆ ನಾನು ಸಿದ್ದರಾಮಯ್ಯ ಒಂದು ಪ್ರಶ್ನೆಯನ್ನು ಕೇಳಲಿಕ್ಕೆ ಇಷ್ಟ ಪಡ್ತಾ ಇದ್ದೇನೆ ಆ ಸಿದ್ದರಾಮಯ್ಯ ಆಗಿರ್ಬೋದು ಉಪಮುಖ್ಯಮಂತ್ರಿ ಡಿ ಕೆ ಶಿವರ ಕುಮಾರ್ ಆಗಿರ್ಬೋದು ಅಥವಾ ಅವರ ಸಂಪುಟದ ಎಲ್ಲರೂ ಆಗಿರ್ಬೋದು ಅವರು ಯಾವ್ದು ಹಾಲು ಕುಡಿತಾರೆ ಅವರು ಗೋವಿನ ಹಾಲು ಕುಡಿತಾರ ಅಥವಾ ಬೇರೆ ಯಾವುದೇ ಪ್ರಾಣಿಯ ಹಾಲು ಕುಡಿತಾರ ಅಂದ್ರೆ ಅವರಿಗೆ ಮತಿ ಭ್ರ ಭ್ರಮಣೆ ಆಗಿದೆ ಅಂತ ಹೇಳುವಂತದ್ದು ಅದು ಸ್ಪಷ್ಟ ಆ ಮತಿಭ್ರಮ ಭ್ರಮಿತ ಸರಕಾರ ಏನಾಗಿದೆ ಅಂತ ಹೇಳಿದ್ರೆ ಯಾವ್ದಾದ್ರು ಕಾನೂನು ತರುವ ಅಲ್ಪಸಂಖ್ಯಾತರನ್ನು ಒಂದು ಅಹ್ ಖುಷಿಪಡಿಸುವ ಅಂತ ಹೇಳುವ ಏಕ ಉದ್ದೇಶ ಅಲ್ಲದೆ ಬೇರೆ ಏನಿಲ್ಲ ಗಾಂಧೀಜಿಯವರು ಬಹುತೇಕದ ವಿರುದ್ಧ ಹೋರಾಟ ಮಾಡಿದ್ರು ಇವತ್ತು ಮೊನ್ನೆ ಮೊನ್ನೆ ಏನು ಗುಜರಾತಿನ ಸರ್ಕಾರ ಗುಜರಾತಿನ ಕೋರ್ಟ್ ಇವತ್ತು ಅಲ್ಲಿ ಮೂರು ಜನ ಗೋ ಕಳ್ಳರಿಗೆ ಅವರಿಗೆ ಜೀವಾವಧಿ ಶಿಕ್ಷೆ ವಿಧಿಸಿದೆ ಮಾತ್ರ ಅಲ್ಲ ಪ್ರತಿಯೊಬ್ರು ಆರು ಲಕ್ಷದಷ್ಟು ದುಡ್ಡನ್ನು ದಂಡವನ್ನು ಪಾವತಿಸುವಂತಹ ಒಂದು ಕಾನೂನನ್ನು ಆ ತೀರ್ಪನ್ನು ಇಟ್ಟಿದ್ರೆ ಆ ಗುಜರಾತ್ ಸರ್ಕಾರ ಅವರನ್ನು ಏನು ಆ ಸರ ಆ ನಿರ್ಧಾರವನ್ನು ಕೋರ್ಟಿನ ನಿರ್ಧಾರವನ್ನ ಫೇಸ್ ಮಾಡೋದನ್ನು ನೋಡಿ ಸಹಿಸಲಾಗಿದೆ ಬಹುಶಃ ಈ ಸಿದ್ದರಾಮಯ್ಯನ ಸಂಪುಟ ಇವತ್ತು ಗೋ ಹತ್ಯೆ ಮಾಡುವವರಿಗೆ ಒಂದು ವಿಶಾಲವಾದ ಒಂದು ಪರ್ಮಿಷನ್ ಕೊಡೋ ರೀತಿಯಲ್ಲಿ ಉದಾರವಾದವನ್ನು ತೋರಿಸುವ ರೀತಿಯಲ್ಲಿ ಅವರಿಗೆ ಅವರನ್ನು ಪೋಷಣೆ ಮಾಡುವ ಕೆಲಸ ಮಾಡ್ತಾ ಇದೆ ನಿಮಗೆ ನಮಗೆಲ್ಲರಿಗೂ ಗೊತ್ತಿರುವಂತ ವಿಷಯ ಬಹಳ ಹಿಂದಿನ ಕಾಲದಿಂದಲೇ ಅಂದ್ರೆ ಈಸ್ಟ್ ಇಂಡಿಯಾ ಕಂಪನಿ ಬಂದು ಆ ಮುಖಾಂತರ ಬ್ರಿಟಿಷರು ಭಾರತಕ್ಕೆ ಬಂದಾಗ ಇಲ್ಲಿಯ ಸಂಸ್ಕಾರವನ್ನು ಇಲ್ಲಿಯ ಸಂಸ್ಕೃತಿಯನ್ನು ಅದನ್ನು ನಾಶ ಮಾಡಬೇಕು ಅಂತ ನಾಶ ಮಾಡಬೇಕಿದ್ರೆ ಇಲ್ಲಿಯ ಗೋ ಸಂಸ್ಕೃತಿಯನ್ನು ನಾಶ ಮಾಡಬೇಕು ಇಲ್ಲಿಯ ಗೋವನ್ನು ಹತ್ಯೆ ಮಾಡುವಂತ ಆ ಗೋ ಹತ್ಯೆಯನ್ನು ಮಾಡುವಂತ ಏನು ಕಸಾಯಿಖಾನೆಗಳಿದೆ ಅದನ್ನು ಜಾಸ್ತಿ ಮಾಡುವಂತ ಕೆಲಸವನ್ನು ಮಾಡಿದ್ರು ಇವತ್ತು ನಮ್ಗೆ ಸ್ವಾತಂತ್ರ್ಯ ಬಂದಿದೆ ನಾವು ಅಳ್ಬೇಕಾ ಅಥವಾ ನಡ್ಬೇಕಂತ ಗೊತ್ತಾ ಗೊತ್ತಾಗ್ಲಿಕ್ಕಿಲ್ಲ ಹಿಂದೂಗಳ ಪರಿಸ್ಥಿತಿ ಯಾವ ರೀತಿ ಬಂದಿದೆ ಅಂದ್ರೆ ನಾವು ನಂಬುವ ನಾವು ಆರಾಧಿಸುವ ನಾವು ಪೂಜೆ ಮಾಡುವ ಗೋವನ್ನು ಪ್ರತಿ ದ ಈ ಸರ್ತಿ ಈ ಸಲ ಅಂತೂ ಬಹಳ ಎಲ್ಲ ವಿಸ್ತೃತವಾಗಿ ಆ ಗೋವನ್ನ ಪೂಜೆ ಮಾಡುವಂತ ಆ ಗೋವು ನಮ್ಮ ಮಾತೆ ಮೂವತ್ತ ಮೂರು ಕೋಟಿ ದೇವತೆಗಳ ಆವಾಸ ಸ್ಥಾನ ಗೋವು ಆ ಗೋವಿನ ಗಂಜಲದಿಂದ ಹಿಡಿದು ಅದರ ಪ್ರತಿಯೊಂದು ಅದು ಹಾಲು ಮೊಸರು ತುಪ್ಪ ಯಾವುದೇ ವಿಷಯ ಆಗಿರ್ಬೋದು ಆ ವಿಷಯ ಇಲ್ಲದ್ರೆ ನಮ್ದು ಯಾವುದೇ ರೀತಿಯ ಸಂಸ್ಕಾರ ಸಂಸ್ಕೃ ಸಂಸ್ಕೃತವಾದ ಪೂಜೆ ಪುನಸ್ಕಾರಗಳು ನಡೀಲಿಕ್ಕಿಲ್ಲ ಯಾವುದೇ ರೀತಿ ಯಾವುದೇ ಮನೆಯ ಮಗು ಬದುಕಲಿಕ್ಕೆ ಸಾಧ್ಯ ಇಲ್ಲ ಈ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಡಿ ಕೆ ಶಿವಕರಾಮ್ ಆಗಿರ್ಬೋದು ಅದು ಕೇವಲ ದೇವಸ್ಥಾನಕ್ಕೆ ಹೋಗುವಂತದ್ದು ಅದು ಬಿಜೆಪಿಯವರ ಸೊತ್ತಲ್ಲ ಅದು ಸಂಘಟನೆಯವರ ಸೊತ್ತಲ್ಲ ಅದು ಆರ್ ಎಸ್ ಎಸ್ ಇವತ್ತು ಅನ್ಯಾಯ ಮಾಡ್ತಿದೆ ಅಂತ ಹೇಳಿದ್ರೆ ಅದರೊಟ್ಟಿಗೆ ಇನ್ನೊಂದು ಹೊಸ ಅಂತ ತರುವಂತ ಒಂದು ಹೊಸ ತೀರ್ಮಾನ ತಗೊಳ್ಳುವಂತದ್ದು ಏನು ದೇಶ ಭಾಷಣ ಬಹುಶಃ ನಾನು ಅವರಿಗೆ ಪ್ರಶ್ನೆ ಕೇಳಲಿಕ್ಕೆ ಪಡ್ತಾ ಇದ್ದೇನೆ ಇಂಥ ಕಾನೂನುಗಳನ್ನು ಇಂಥ ನಿರ್ಧಾರಗಳನ್ನು ಅವರ ಸರ್ಕಾರದವರ ಸಂಪುಟ ತಗೊಳ್ತಾ ಇದ್ರೆ ಅವರಿಗೆ ನಾವು ಶಾಬಾಸ್ಗಿರಿ ಹೇಳ್ಬೇಕಾ ಅಥವಾ ನೀವು ಭೂ ಆ ನಿಷೇಧ ಕಾನೂನನ್ನು ಸಡಿಲಗೊಳಿಸುದು ಸರಿ ಅಂತ ಹೇಳಿ ಅವರಿಗೆ ಸನ್ಮಾನ ಮಾಡ್ಬೇಕಾ ಇದನ್ನು ದೇಶ ಭಾಷಣ ಮಾಡದ ಮತ್ತೆ ಅವರವರಿಗೆ ಪ್ರೋತ್ಸಾಹಕರಣ ಭಾಷಣ ಮಾಡ್ಬೇಕಾ ಅಂತ ಹೇಳುವಂತ ನನ್ನ ಪ್ರಶ್ನೆ ಇವತ್ತು ದೇಶ ಭಾಷಣ ಮಾಡಿದ ಹಿಂದೂಗಳ ಮೇಲೆ ಅವರಿಗೆ ಕಾನೂನು ಕ್ರಮ ತಗೊಳ್ಳುವಂತಾನು ಮಾಡ್ತಾ ಇದೆ ಇವತ್ತು ಅಲ್ಪಸಂಖ್ಯಾತರು ಅಥವಾ ಆದೃಷ್ಟ ಭೂಮುಖ ವ್ಯಾಘ್ರರು ಇವತ್ತು ರಾಜರೋಷವಾಗಿ ಪೇಟೆಯಲ್ಲಿ ಮಲಗಿನ ದನವನ್ನು ಕೊಂಡು ಅವರಿಗೆ ರಕ್ಷಣೆ ಕೊಡುವಂತ ಕೆಲಸ ಮಾಡ್ತಾ ಇದೆ ಸರಕಾರ ಅದಕ್ಕೆ ಕಟಿಬದ್ಧವಾಗಿ ನಿಂತಿದೆ ಆ ರೀತಿಯ ಏನು ಗೋ ಸಂಸ್ಕಾರ ಭೂ ಸಂಸ್ಕೃತಿ ಇದ್ದಾಗ ಮಾತ್ರ ಈ ಭಾರತದ ಸಂಸ್ಕಾರ ಸಂಸ್ಕೃತಿ ಉಳಿಲಿಕ್ಕೆ ಸಾಧ್ಯ ಇಲ್ಲಿಯ ಜನಜೀವನ ಈ ನಾವು ಇವತ್ತೆ ಪ್ರಪಂಚಕ್ಕೆ ಭಾರತ ವಿಶ್ವವೊಂದೇ ಹೋಗುವಂತ ದಿನಗಳಲ್ಲಿ ನಾವು ಗೋ ಸಂಸ್ಕೃತಿಯನ್ನು ನಾಶ ಮಾಡಿದಾಗ ಯಾವ ರೀತಿಯ ಪರಿಣಾಮ ಬೀಳ್ಬಹುದು ಅಂತ ನಾವು ಆಲೋಚನೆ ಮಾಡಬೇಕು ಸರಕಾರಕ್ಕೆ ಈ ಮುಖಾಂತರ ಸ್ಪಷ್ಟ ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟೇ ಬರ್ತಾ ಇದ್ದೇವೆ ಇವತ್ತು ನಾವು ಒಂದು ಸಾಂ ಸಾಂಕೇತಿಕವಾಗಿ ಪ್ರತಿಭಟನೆ ಮುಖಾಂತರ ಏನು ಆ ಒಂದು ವಿಚಾರವನ್ನ ಜನಗಳ ಮುಂದೆ ಇಟ್ಟಂತ ಸರಕಾರಕ್ಕೆ ನಮ್ಮ ವಿರೋಧವನ್ನು ಕೇವಲ ಸಾಂಕೇತಿಕವಾಗಿ ಆದ್ರೆ ಸರ್ಕಾರ ನೆನಪಿಡ್ಬೇಕು ಎಲ್ಲಿಯಾದ್ರೂ ಈ ಕಾನೂನನ್ನು ಕಾನೂನಾಗಿ ಪರಿವರ್ತನೆ ಎಂದು ಅದನ್ನು ನೋಟಿಫಿಕೇಶನ್ ಮಾಡಿದಾಗ ಈ ಜನಗಳು ನಾವೆಲ್ಲೂ ಬೀದಿ ಬೀದಿಗೆ ಬಂದು ಹೋರಾಟ ಮಾಡಿ ಅವರ ಏನು ಅವರಿಗೆ ಉತ್ತರ ಕೊಡ್ಲಿಕ್ಕೆ ಎಲ್ಲಾ ಜನಗಳು ನಾವೆಲ್ಲೂ ಸಿದ್ಧರಾಗಿದ್ದೇವೆ ಸರ್ಕಾರ ಎಚ್ಚರಿಕೆಯಿಂದ ಹೆಜ್ಜೆ ಇರಲಿ ಸಿದ್ದರಾಮಯ್ಯ ಸರ್ಕಾರ ಏನು ಅವರ ಸರ್ಕಾರ ಸಂಪೂರ್ಣದ ಅವರಿಗೆ ಹಾಲು ಕುಡಿಯುವಂತ ಅಭ್ಯಾಸ ಇಲ್ಲ ಕಾಣ್ತದೆ ಅವರಿಗೆ ಆಲ್ಕೋಹಾಲ್ ಮಾತ್ರ ಇದ್ರೆ ಸಾಕಾಗ್ತದೆ ಆದ್ರೆ ಏನು ನಾವು ಬದುಕನ್ನು ಬದುಕಿಗೆ ಹೋಗುವಂತ ಸಮಾಜ ಇವತ್ತು ಆರ್ ಎಸ್ ಎಸ್ ನ ನಿರೀಕ್ಷೆ ನಿಷೇಧ ತರಲಿಕ್ಕೆ ಖರ್ಗೆ ಅಂತ ಒಬ್ಬ ಮಂತ್ರಿ ದೇಹದ ಮಾತನ್ನೆಲ್ಲ ಹೇಳಿದ್ರು ಆದ್ರೆ ಅವ್ರ ಸ್ಪಷ್ಟ ನೆನಪಿರ್ಲಿ ಆರ್ ಎಸ್ ನ ಬಗ್ಗೆ ಎಷ್ಟು ನಾವು ನಿಷೇಧದ ಮಾತು ಹೇಳಿದ್ರ ಅಷ್ಟು ಆರ್ ಎಸ್ ಎಸ್ ಮತ್ತೆ ಮತ್ತೆ ಈ ದೇಶವನ್ನು ಕಟ್ಟುವ ಕೆಲಸಕ್ಕೆ ಅದನ್ನ ವ್ಯಕ್ತಿ ನಿರ್ಮಾಣ ಮಾಡಿ ಈ ದೇಶದ ಏಳಿಗೆ ಸಹಕರಿಸುವಂತದ್ದು ಇವತ್ತು ಜಗತ್ತು ಈ ತಿರುಗಿ ನೋಡ್ಬೇಕಿದ್ರೆ ನಮ್ಮ ಭಾರತ ತಿರುಗಿ ನೋಡ್ಬೇಕಿದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಟ್ಟಾಳು ಅಹ್ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಆ ಶಕ್ತಿ ಏನು ಅಂತ ಹೇಳುವಂಥದ್ದು ಅಂದ್ರೆ ನಮ್ಮ ವಿಶ್ವಾಸ ಏನು ಅಂತ ಹೇಳಿದ್ರೆ ಈ ಮಣ್ಣಿನ ಸಂಸ್ಕೃತಿ ಉಳಿಬೇಕು ಈ ಮಣ್ಣು ನಮ್ಮ ದೇಶ ಉದ್ಧಾರ ಆಗ್ಬೇಕು ಇಡೀ ಜಗತ್ತಿಗೆ ಬೆಳಕು ಕೊಡ್ಬೇಕು ಅಂತ ಹೇಳಿದ್ರೆ ನಮ್ಮ ಸಂಸ್ಕೃತಿ ಉಳಿಬೇಕು ಖಂಡಿತ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ರೀತಿಯ ಹೋರಾಟಕ್ಕೆ ಸಿದ್ಧರು ಅಂತ ಹೇಳುವಂತ ಎಚ್ಚರವನ್ನು ಆ ಕಾಂಗ್ರೆಸ್ ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಭೋಭಕ್ಷಕ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಸ್ತ ಈ ಹೋರಾಟಕ್ಕೆ ಅವಕಾಶ ಕೊಟ್ಟ ಆ ಭ್ರಷ್ಟ ಸರ್ಕಾರಕ್ಕೆ ಮತ್ತೊಮ್ಮೆ ಧಿಕ್ಕಾರ ಅಂತ ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಭೋಭಕ್ಷಕ ಸಿದ್ದರಾಮಯ್ಯ ಸರ್ಕಾರಕ್ಕೆ